ಎಲ್ಲ ಹಿರಿಯರಿಗೆ ಸನ್ಮಾನ ಮಾಡುವ ಮೂಲಕ ಇವತ್ತು ನನ್ನ ತಂದೆಯನ್ನ ಕಾಣ್ತೀನಿ ನಾನು. ನಿಮ್ಮ ಸನ್ಮಾನ ಮಾಡುವ ಮೂಲಕ ನಮ್ಮ ತಂದೆ ತಾಯಿ ನಿಮ್ಮನ್ನು ಕಾಣ್ತೀನಿ ನಾನು. ಹಂಗಾಗಿ ನಿಮ್ಮೆಲ್ಲರೂ ಆಶೀರ್ವಾದ ಇರಲಿ, ನಿಮ್ಮೆಲ್ಲರೂ ಆಶೀರ್ವಾದ ಇರಲಿ. ಇವತ್ತು ಈ ವಿದ್ಯಾಸಂಸ್ಥೆ ಇವತ್ತು ನಮ್ಮ ತಂದೆಯ ಆಸೆ ಇತ್ತು, ಇದು ಚೆನ್ನಾಗಿ ಬೆಳೆಸ್ಬೇಕು, ಇದು ಚೆನ್ನಾಗಿ ಬೆಳಿಬೇಕು ಅಂತ. ಎರಡ್ ಸಾವಿರದ ಇಪ್ಪತ್ತೊಂದನೇ ಇಸ್ವಿಲಿ ನಮ್ಮ ರಮೇಶ್ ಅವರು ನಾವೆಲ್ಲ ಸ್ಟಾಫು ಶ್ರಮದಿಂದ ಎಂ ಟೆಕ್ ಒಬ್ಬ ವಿದ್ಯಾರ್ಥಿ ಮೊಹಮ್ಮದ್ ಪಾಷಾ ಅಂತ ಫಸ್ಟ್ ರ್ಯಾಂಕ್ ಬಂದ ಅವನು ಗೋಲ್ಡ್ ಮೆಡಲಿಸ್ಟ್ ಆಗಿ, ಅದು ನಮ್ಮ ಕಾಲೇಜಿನ ಹೆಮ್ಮೆ. ಇವತ್ತು ಜೊತೆ ಕೂಡ ನಮ್ಮ ಕಾಲೇಜಿನ ರಿಸಲ್ಟ್ ಕೂಡ ನೈಂಟಿ ಪರ್ಸೆಂಟ್ ರಿಸಲ್ಟ್ ಕೂಡ ಇವತ್ತು ಚೆನ್ನಾಗಿದೆ. ಇವತ್ತು ಹದಿನೆಂಟು ವರ್ಷ ಆಯ್ತು. ಇವತ್ತು ನಮ್ಮ ವಿದ್ಯಾಸಂಸ್ಥೆ ನಿಮ್ಮೆಲ್ಲರ ಆಶೀರ್ವಾದದಿಂದ, ಸ್ಥಳೀಕರ ಆಶೀರ್ವಾದದಿಂದ, ಸ್ವಾಮೀಜಿಗಳ ಆಶೀರ್ವಾದದಿಂದ, ನಮ್ಮ ತಂದೆ ತಾಯಿ ಆಶೀರ್ವಾದದಿಂದ ಇವತ್ತು ಯಶಸ್ವಿಯಾಗಿ ನಡೀತಾ ಇದೆ ನಿಮ್ಮ ಸಹಕಾರದಿಂದ ಅಂತ ಹೇಳಿ, ಮುಂದೆ ಇದೇ ರೀತಿ ನೀವೆಲ್ಲರೂ ಕೂಡ ನಮ್ಮ ಸಹಕಾರವನ್ನ ಕೊಡಬೇಕು. ಏನೋ ತಂದೆ ತಾಯಿ ಅವ್ರು ಹಾಕೊಟ್ಟ ಹೆಜ್ಜೆಯನ್ನ ನಾವು ಪಾಲನೆ ಮಾಡ್ತೀವಿ. ನಾವು ಮುಂದೆ ಕೂಡ ಈ ವಿದ್ಯಾಸಂಸ್ಥೆಗೆ ಪ್ಯಾರಾಮೆಡಿಕಲ್ ಮತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕೂಡ ನಾವು ತರ್ತೀವಿ ಮುಂದಕ್ಕೆ, ಬಿ ಇ ಫಾರ್ಮಸಿ ಕೂಡ ಮಾಡ್ತೀವಿ ನಾವು ಅಂತ ಹೇಳಿ ಇನ್ನೂ ಇಪ್ಪತ್ತು ಕೋರ್ಸ್ ಅನ್ನ ತರುವ ಮೂಲಕ ಇಡೀ ರಾಜ್ಯಕ್ಕೆ ನಮ್ಮ ಶಿವಕುಮಾರ ಮಹಾಸ್ವಾಮಿ ಸಂಸ್ಥೆ ಫಸ್ಟ್ ಆಗ್ಬೇಕು, ಹೆಸರು ಮಾಡಬೇಕು ಅಂತ ನನ್ನ ಗುರಿ ಇದೆ. ನಾವು ಮನೆ ಮಾಡ್ತೀವಿ ಅಂತ ಹೇಳಿ ಎರಡು ಸಹಕಾರದಿಂದ.